Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸದಾಗಿ ಟೈಲರಿಂಗ್ ಕಲಿತಾ ಇರೋರಿಗೆ, ಹೊಸದಾಗಿ ಮಿಷನ್ ತೊಗೊಂಡಿರೋರು ಯಾವ ರೀತಿ ಹೊಲಿಗೆನ ಆರಾಮಾಗಿ ಕಲಿಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ.
ಇವಾಗೆಲ್ಲ ಹೊಸದಾಗಿ ಟೈಲರಿಂಗ್ ಕಲಿತಾ ಇರೋರು ತುಂಬ ಜನ ಮಿಷನ್ನ ತೊಗೊಂಡಿರ್ತಾರೆ, stitching ಮಿಷನ್ನ ಈ ರೀತಿ. ಆದರೆ ಅವ್ರಿಗೆ ಏನಪ್ಪ ಕಾಮನ್ನಾಗಿ ಪ್ರಾಬ್ಲಮ್ ಏನು ಬರುತ್ತೆ ಅಂದರೆ, ಈ ಪೆಟಲ್ ತುಳಿಯೋದಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂದರೆ ಅವ್ರು ಎಷ್ಟು ಸಲ ಪೆಟಲ್ ಮಾಡ್ತಾಯಿದ್ರು ಕೂಡ ಇದು ಉಲ್ಟಾ ಸೈಡ್ ಹೋಗ್ತಾರೆ. ಅವ್ರು ಎಷ್ಟು ಈ ಕಡೆಗೆ ನಾವು ಎಷ್ಟು ತಿರುಗಿಸಿ ನೀವು ಪೆಟಲ್ ಮಾಡೋಕ್ಕೆ ಹೋದ್ರೂ ಇದು ಉಲ್ಟಾನೇ ಹೋಗ್ತಾ ಇರುತ್ತೆ. ತುಂಬ ಜನಕ್ಕೆ ಇದೇ ಪ್ರಾಬ್ಲಮ್ಮು, ಪೆಟಲ್ ತುಳಿಯೋಕ್ಕೆ ಕಷ್ಟ ಆಗುತ್ತೆ, ಪೆಟ್ಲು ತುಂಬ ಟೈಟ್ ಅನಿಸುತ್ತೆ ನಮಗೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ ಆಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಈ ಪೆಟಲ್ ಮಾಡೋದ್ರ ಜೊತೆಗೆ ಮತ್ತು ನಾನು ಈ ಸ್ಟಿಚ್ನ ನೀವು ಯಾವ ರೀತಿ ಕಲಿಬೇಕು, ಸ್ಟಾರ್ಟಿಂಗ್ ಸ್ಟಿಚಸ್ ಯಾವ ರೀತಿ ಹಾಕಬೇಕು ಅನ್ನೋದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಬನ್ನಿ ಇವಾಗ ವಿಡಿಯೋ ನೋಡೋಣ. ನೀವು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಮಿಷನ್ ಯಾವುದಾದ್ರೂ ತೊಗೊಳ್ಳಿ, ಫಸ್ಟು ತೊಗೊಂಡಾಗ ಈ ಬೆಲ್ಟ್ ಮೇಲ್ಗಡೆ ಸೇರಿಸ್ಕೊಂಡು ಸ್ಟಾರ್ಟಿಂಗು ಮಿಷನ್ನ ತುಳಿಯೋದಕ್ಕೆ ಹೋಗಬೇಡಿ, ಆವಾಗ ಟೈಟ್ ಅನಿಸುತ್ತೆ ನಮಗೆ. ನೋಡಿ, ಮೇಲ್ಗಡೆ ಬೆಲ್ಟ್ ಸೇರಿಸಿ, ಇವಾಗ ನಾನು ಮೇಲ್ಗಡೆ ಬೆಲ್ಟ್ ಸೇರಿಸ್ಕೊಂಡಿದ್ದೀನಿ. ಈ ಸೇರಿಸ್ಕೊಂಡು ನೀವು ಪೆಟಲ್ ಮಾಡ್ತೀವಿ ಅಂದರೆ ಕಲ್ತಿರೋರಿಗೆ ಆರಾಮಾಗಿ ಮಾಡ್ಕೊಬೋದು. ಇವಾಗ ಕಲಿದಾನೆ ಹೊಸದಾಗಿ ಮಾಡ್ತೀವಿ ಅನ್ನೋರು ನಾವು ಎಷ್ಟೇ ಈ ಥರ ತುಳಿದು ಮಾಡೋಕ್ಕೋದ್ರೂ ಈ ರೀತಿ ಉಲ್ಟಾ ಹೋಗುತ್ತೆ. ಇದಕ್ಕೆ ಏನು ಮಾಡಬೇಕಂದ್ರೆ ನಾವು ಫಸ್ಟು ಈ ಬೆಲ್ಟ್ನ ರಿಮೂವ್ ಮಾಡ್ಕೊಳ್ಳಿ. ಫಸ್ಟು ನೋಡಿ, ಕೆಳಗಡೆ ಈ ವೀಲ್ಗೆ ಹಾಕಿದ್ದೀವಲ್ಲ ಈ ಬೆಲ್ಟು, ಇದನ್ನು ರಿಮೂವ್ ಮಾಡಬೇಕು. ಮತ್ತು ಇಲ್ಲಿ ಮೇಲ್ಗಡೆಯಿಂದನೂ ರಿಮೂವ್ ಮಾಡಿ ಬೆಲ್ಟ ತೆಗೆದ್ಬಿಡೋಣ. ಫಸ್ಟು ಈ ಬೆಲ್ಟ್ ತೆಕ್ಕೊಳ್ಳೋಣ. ತೆಗ್ದ್ಬಿಟ್ಟು ಏನು ಮಾಡಿ ಅಂದರೆ ನೀವು ಮೊದಲು ಈ ಪೆಟಲ್ ಇದೆಯಲ್ಲ ನೋಡಿ, ಈ ಪೆಟಲು ಇದನ್ನು ತುಳಿಯೋದನ್ನು ಪ್ರಾಕ್ಟೀಸ್ ಮಾಡಿ. ಇದು ಯಾವಾಗಲೂ ಹಿಂಗೆ ಉಲ್ಟಾ ಹೋಗಬಾರ್ದು, ನಮ್ಮ ಕಡೆಗೆ ಬರಬೇಕಿದು. ಈ ವೀಲ್ ಎದೆಲ್ಲ ಅದು ನಮ್ಮ ಸೈಡ್ಗೆ ಬರೋ ಥರ ಈ ಥರ ತಿರುಗಿಸಿ ಈ ಥರ ಪೆಟಲ್ ಮಾಡಿ. ನೀವು ಮೊದಲು ಈ ಥರ ಪೆಟಲ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಯಾವಾಗಲೂ ನಮ್ಮ ಕಡೆಗೆ ಬರಬೇಕು, ಇದು ಉಲ್ಟಾ ಹೋಗಬಾರ್ದು. ಇದೇ ಥರ ಒಂದು 10 ನಿಮಿಷ ನೀವು ಪ್ರಾಕ್ಟೀಸ್ ಮಾಡಿ. ಇವಾಗ ನಾನು ಹೇಳ್ಕೊಡ್ತಾ ಇದ್ದೀನಲ್ಲ, ಈ ರೀತಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಒಂದೇ ದಿನದಲ್ಲೇ ಹೊಲಿಗೆ ಹಾಕೋದನ್ನು ನೀವು ಆರಾಮಾಗಿ ಕಲ್ತ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿ ನಮ್ಮ ಕಡೆಗೆ ಬರೋ ಥರ ಫಸ್ಟು ಪೆಟಲ್ನ ಮಾಡ್ಕೊಳ್ಳಿ. ಒಂದು 10 ನಿಮಿಷ ಮಾಡಿ. ಇದಾಗಿ ಒಂದು 10 ನಿಮಿಷ ಈ ಥರ ಮಾಡಿದ್ರೆ ನಿಮ್ಗೆ ಎಷ್ಟು ಸ್ವಲ್ಪ ಪರವಾಗಿಲ್ಲ ಬರುತ್ತೆ ಅಂತ ಅನಿಸುವಾಗ ಸ್ಟಾಪ್ ಮಾಡಿ. ಇವಾಗ ನಾವು ಈ ಬೆಲ್ಟ್ನ ಸೇರಿಸ್ಕೊಳ್ಳೋಣ.
ಬೆಲ್ಟ್ ಯಾವಾಗಲೂ ಸೇರಿಸುವಾಗ ಫಸ್ಟು ಮೇಲ್ಗಡೆ ವೀಲ್ಗೆ ಸೇರಿಸ್ಬೇಕು, ತೆಗೆಯುವಾಗ ಫಸ್ಟು ಕೆಳಗಡೆ ವೀಲಲ್ಲಿ ತೆಗಿಬೇಕು. ಮೇಲ್ಗಡೆ ವೀಲಲ್ಲಿ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಕೆಳಗಡೆಗೂ ಸೇರಿಸ್ಕೊಳ್ಳೋಣ. ಇವಾಗ ನೋಡಿ, ಮೇಲ್ಗಡೆ ಮತ್ತು ಕೆಳಗಡೆ ಬೆಲ್ಟ್ ಸೇರಿಸಿದ್ದೀನಿ. ಇವಾಗ ಏನು ಮಾಡಬೇಕಂದ್ರೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ನಮ್ಮದು ಜಾಗ ಸ್ವಲ್ಪ ಕಂಜೆಸ್ಟೆಡು, ಚಿಕ್ಕ ಜಾಗ. ಫಸ್ಟು ಇಲ್ಲಿ ಮೇಲ್ಗಡೆ ವೀಲ್ ಇದೆಯಲ್ಲ, ಇದನ್ನು ತಿರುಗಿಸಿ. ಇದನ್ನು ತಿರುಗಿಸಿದ ತಕ್ಷಣ ಕೆಳಗಡೆ ಪೆಟಲ್ನ ನೋಡಿ, ಒಂದು ಕಾಲು ಈ ರೈಟ್ ಹ್ಯಾಂಡು ಮುಂದೆ ಇಟ್ಕೊಳ್ಳಿ, ಲೆಫ್ಟ್ ಹ್ಯಾಂಡ್ ಇದೆಯಲ್ಲ ಇದು ಹಿಂದೆ ಇಟ್ಕೊಳ್ಳಿ. ಈ ಥರ ನೀವು ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಆರಾಮಾಗಿ ಕಲಿಬೋದು. ಇದನ್ನು ಈ ಥರ ಮೂವ್ ಮಾಡಿದ ತಕ್ಷಣ ಫಸ್ಟು ರೈಟ್ ಸೈಡ್ ಕಾಲಲ್ಲಿ ಈ ಥರ ತೊಳ್ಕೊಳ್ಳಿ, ಉಲ್ಟಾ ಹೋಗೋಕ್ಕೆ ಬಿಡಬಾರ್ದು. ಈ ಥರ ನೋಡಿ, ಇದು ನಮ್ಮ ಸೈಡ್ ಬರ್ತಾ ಇರಬೇಕು. ಫಸ್ಟ್ ರೈಟ್ ಸೈಡ್ ಆ ಕಡೆ, ಲೆಫ್ಟ್ ಸೈಡ್ ಈ ಕಡೆ, ಈ ಥರ ಕಾಣಿಸ್ತಾ ಇದೆ ಅಲ್ವಾ? ಮೊದಲು ಇವಾಗ ಸ್ಟಾಪ್ ಮಾಡ್ತೀನಿ ನೋಡಿ. ಮತ್ತೆ ಈ ಥರ ಇದೊಂದೆರಡು ಸಲ ಇದನ್ನು ಸ್ಟಾರ್ಟ್ ಮಾಡಿದ ತಕ್ಷಣ ನಾವು ಕಾಲಲ್ಲಿ ತುಳಿಬೇಕು ಈ ಥರ. ನೋಡಿ, ಸ್ಟಾಪ್ ಆಯಿತು. ಇವಾಗ ನಾನಿಲ್ಲಿ ಇದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡಿದ ತಕ್ಷಣ ಕಾಲು ತುಳಿಬೇಕು. ನೀವು ಸ್ಟಾರ್ಟ್ ಮಾಡಿದ ತಕ್ಷಣ ಕಾಲಲ್ಲಿ ತುಳಿದೆ ಹೋದರೆ ಇದು ಉಲ್ಟಾ ಹೋಗುತ್ತೆ. ಇದನ್ನು ಸ್ಟಾರ್ಟ್ ಮಾಡಿದ ತಕ್ಷಣ ಫಸ್ಟು ರೈಟ್ ಸೈಡ್ ಲೆಗ್ಗಲ್ಲಿ ತುಳಿರಿ, ಆಮೇಲೆ ಲೆಫ್ಟ್ ಬ್ಯಾಕಿಗೆ ಬರಲಿ, ರೈಟು ಮುಂದೆ ಹೋಗೋ ಥರ ಈ ರೀತಿ ತುಳಿಬೇಕು. ಈ ಥರ ತುಳಿಯೋದ್ರಿಂದ ನಿಮಗೆ ಉಲ್ಟಾ ಹೋಗಲ್ಲ, ಮತ್ತು ಮಿಷನ್ ಟೈಟ್ ಅಂತಲೂ ಅನ್ಸಲ್ಲ, ಆರಾಮಾಗಿ ತುಳಿಬೋದು. ಇದೇ ರೀತಿ ನೀವು ಒಂದು ಅರ್ಧ ಗಂಟೆ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಆರಾಮಾಗಿ ಮಿಷನ್ ತುಳಿಯೋದಕ್ಕೆ ಕಲ್ತ್ಬಿಡ್ಬೋದು ಈಸಿಯಾಗಿ. ಮತ್ತು ಪ್ರತಿದಿನ ಮಿಷನ್ಗೆ ಆಯಿಲ್ ಹಾಕೋದನ್ನು ಮರಿಬೇಡಿ. ಈ ರೀತಿ ಅರ್ಧ ಗಂಟೆ ತುಳಿರಿ, ನೀವು ಆರಾಮಾಗಿ ಕಲ್ತ್ಕೋಬೋದು. ಮತ್ತು ಥ್ರೆಡ್ ಹಾಕೋದು ಯಾವ ರೀತಿ ಅಂದರೆ ನೋಡಿ, ಮೊದಲು ಇದರಲ್ಲಿ ಥ್ರೆಡ್ ಹಾಕೋಬೇಕು. ಇದರಿಂದ ದಾರನ ತಗೊಂಡು ಫಸ್ಟು ಇಲ್ಲಿ ಹೋಲ್ ಇದೆಯಲ್ಲ, ಈ ಹೋಲ್ಗೆ ಹಾಕಿ, ಮತ್ತು ಇಲ್ಲಿ ರಿಂಗ್ ಇದೆಯಲ್ಲ, ಈ ರಿಂಗ್ ಮಧ್ಯದಲ್ಲಿ ಈ ಥರ ಇದು ಟೈಟಾಗಿ ಕುತ್ಕೊಳ್ಳೋ ಥರ ಹಾಕ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಈ ಹೋಲ್ಗೆ ಹಾಕಿ, ಇವಾಗ ಅದರೊಳಗಡೆ ಹಾಕಿ, ಇವಾಗ ನೀಡಲ್ಗೆ ಸೇರಿಸ್ಕೋಬೇಕಾಗುತ್ತೆ. ಮತ್ತು ಬಾಬಿನು ಬಾಬಿನ್ ನೋಡಿ, ಈ ಥರ ದಾರ ಸುತ್ಕೊಳ್ಳಿ. ದಾರ ಯಾವಾಗಲೂ ಟೈಟಾಗಿ ಸುತ್ಕೋಬೇಕು, ಲೂಸ್ ಕೊಡಬಾರ್ದು. ನೀಟಾಗಿ ಟೈಟಾಗಿ ಸುತ್ಕೊಳ್ಳಿ. ಟೈಟಾಗಿ ಸುತ್ಕೊಂಡು ಈ ದಾರ ಈ ಥರ ಬರ್ತಾ ಇದೆಯಲ್ಲ, ಇದು ನಮ್ಮ ರೈಟ್ ಸೈಡ್ಗೆ ಬರೋ ಥರ ಇರಬೇಕು. ನಾವು ಈ ಥರ ಇಟ್ಕೊಂಡ್ರೆ ಈ ರೈಟ್ ಸೈಡ್ಗೆ ತಿರುಗಬೇಕು. ಈ ಥರ ಇಟ್ಕೊಂಡು ಬಾಬಿನ್ ನೋಡಿ, ಕೇಸ್ನ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ರೈಟ್ ಸೈಡ್ಗೆ ಬರೋ ಥರ ಹಾಕ್ಕೊಂಡು ಹೀಗೆ ರೈಟ್ಗೆ ಬರಬೇಕು. ಲೆಫ್ಟ್ಗೆ ಬಂದರೆ ಉಲ್ಟಾಗುತ್ತೆ, ದಾರ ಗಂಟಾಗಿ ಮಿಷನ್ಗೆ ದಾರ ಸಿಕ್ಕಾಕೊಳ್ಳುತ್ತೆ. ಇದನ್ನು ಈ ರೀತಿ ರಿಮೂವ್ ಮಾಡಿ ಇಟ್ಕೊಂಡು ಈ ಥರ ಕೆಳಗಡೆ ಸೆಟ್ಟಲ್ಗೆ ಹಾಕೋಬೇಕಾಗುತ್ತೆ. ಇವಾಗ ಇದನ್ನು ನೀಡಲ್ಗೆ ಸೇರಿಸ್ಕೊಳ್ಳೋಣ ದಾರ. ಈ ದಾರನ ಸೇರಿಸಿ ಈ ಥರ ಇಟ್ಕೊಳ್ಳಿ ಕೈಯಲ್ಲಿ ಇಟ್ಕೊಂಡು ಈ ಪೆಟಲ್ನ ಈ ರೀತಿ ಒಂದ್ಸಲ ಮೂವ್ ಮಾಡಿ ಕೆಳಗಡೆ ದಾರ ಬರುತ್ತೆ. ಇದೆರಡು ದಾರನ ಹಿಡಿದು ಬ್ಯಾಕ್ ಸೈಡ್ಗೆ ಬಿಡಿ. ಇವಾಗ ನಾವು stitching ಪ್ರಾಕ್ಟೀಸ್ ಮಾಡಬೇಕು. ನೀವು ಯಾವಾಗಲೂ stitching ಪ್ರಾಕ್ಟೀಸ್ ಮಾಡಬೇಕಾದ್ರೆ ಮೊದಲು ಪೇಪರ್ನಲ್ಲಿ ಮಾಡಿ. ನೋಡಿ, ಈ ಥರ ಫುಲ್ ವೈಟ್ ಶೀಟ್ ತಗೊಳ್ಳಿ. ಯಾವುದೇ ಇಲ್ಲಿ ಡಿಸೈನು ಅದು ಇದು ಲೈನ್ಸ್ ಏನು ಇರಬಾರ್ದು. ಈ ಥರ ಫುಲ್ ವೈಟ್ ಶೀಟ್ನ ತಗೊಂಡು ಇದಕ್ಕೆ ನೋಡಿ ನಾನು ಈ ಥರ ಮಾರ್ಕ್ ಹಾಕ್ತೀನಿ. ಫಸ್ಟು 4 ಮೂಲೆ ಈ ರೀತಿ ಮಾರ್ಕ್ ಹಾಕೊಳ್ಳಿ 4 ಕಡೆಗೆ. ನಾನು ಈ ವಿಡಿಯೋ ಮಾಡೋಕ್ಕೆ ಮೇನ್ ಕಾರಣ ಏನಂದರೆ, ನಮ್ಮ ಅಕ್ಕನ ಮಗಳು ಒಬ್ಬಳು ಮಿಷನ್ನ ತೊಗೊಂಡಿದ್ಲು, ಟೈಲರಿಂಗ್ ಕಲಿತೀನಿ ಅಂತ. ಅವಳಿಗೂ ಇಷ್ಟ ಆಯಿತು. ಮಿಷನ್ ತುಂಬ ಟೈಟು, ತುಳಿಯೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಮಿಷನ್ನ ಕೊಟ್ಬಿಟ್ಟಿದ್ದಾಳೆ. ಅದಕ್ಕೆ ಅನ್ನಿಸ್ತು ಎಷ್ಟೋ ಜನ ಈ ಥರ ಮಿಷನ್ ತುಳಿಯೋಕ್ಕಾಗ್ದೇ ಕಷ್ಟಪಡ್ತಾ ಇರ್ತಾರೆ, ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ರೆ ಯೂಸ್ ಆಗ್ಬೋದು ಅಂತ ಮಾಡ್ತಾಯಿದ್ದೀನಿ. ಈಗ ಸ್ಕ್ವೇರ್ ಆಗಿದೆ. ಮತ್ತು ಒಂದು ರೌಂಡ್ ಶೇಪ್ ಹಾಕ್ತೀನಿ. ನಿಮ್ಮ ಹತ್ರ ರೌಂಡ್ಗೆ ಏನಿದೆ ಅದನ್ನು ತಗೊಳ್ಳಿ. ಇವಾಗ ಈ ಬಾಕ್ಸ್ ಇದೆಯಲ್ವ, ಈ ಬಾಕ್ಸ್ಗೊಂದು ರೌಂಡ್ ಹಾಕಿದ್ದೀನಿ. ಇದೇ ರೌಂಡನ್ನ ಇದೇ ಥರ ಮೂವ್ ಮಾಡ್ಕೊಳ್ಳಿ. ಈ ರೀತಿ ಹಾಕಿದ್ದೀನಿ. ಮತ್ತು ಇನ್ನೊಂದು ಜಿಗ್ಜಾಗ್ ಲೈನ್ ಹಾಕ್ತೀನಿ. ಈ ಥರ ಜಿಗ್ಜಾಗ್ ಲೈನ್ ಹಾಕಿದ್ದೀನಿ. ಇನ್ನೊಂದು ಓವಲ್ ಶೇಪ್.
ನೋಡಿ, ಇದಿಷ್ಟನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಆರಾಮಾಗಿ stitching ನ ಕಲ್ತ್ಕೋಬೋದು. ಬನ್ನಿ ಇವಾಗ ಅದು ಹೇಗೆ ಅಂತ ನೋಡೋಣ. ನೀವು ಸ್ಟಾರ್ಟ್ ಮಾಡಿದ ತಕ್ಷಣ ಯಾವುದು ಬರೋದಿಲ್ಲ, ಸ್ವಲ್ಪ ವೆಯ್ಟ್ ಮಾಡಬೇಕು, ಟೈಮ್ ಬೇಕು. ಮತ್ತು ನೀವು ಪೆಟಲ್ನ ತುಳಿಯೋದನ್ನ ಒಂದು ಅರ್ಧ ಗಂಟೆ ಫಸ್ಟು ಪ್ರಾಕ್ಟೀಸ್ ಮಾಡಿ. ನೋಡಿ, ಇವಾಗ ನಾನಿಲ್ಲಿ ಸ್ಟ್ರೈಟ್ ಲೈನ್ ಹಾಕಿದ್ದೀನಲ್ಲ, ಈ ಲೈನ್ನ ಫಸ್ಟು ಸ್ಟಾರ್ಟ್ ಮಾಡ್ತೀನಿ. ಟೈಲರಿಂಗ್ ಕಲಿಯೋರು ಇದೇ ಲೈನ್ ಫಸ್ಟು ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ, ಪೆಟಲ್ಲು ತಿರುಗಿಸ್ತಾ ಇದ್ದೀನಿ. ಫಸ್ಟು ನೀಡಲ್ ಡೌನ್ ಮಾಡ್ಕೊಳ್ಳಿ. ಫುಲ್ ನೀಡಲ್ ಡೌನ್ ಮಾಡಿಕೊಂಡು ಇವಾಗ ಒಂದೊಂದೇ ನೀಡಲ್ ಈ ಥರ ಹೊಲ್ಕೊಂತೋಗಿ ನಿಧಾನವಾಗಿ ಹೊಲಿರಿ. ನಿಮಗೆ ದಾರ ಇಲ್ಲ ಅಂದರೂ ಪರವಾಗಿಲ್ಲ, ದಾರನ ತೆಗೆದುಬಿಡಿ. ಸ್ಟಾರ್ಟಿಂಗ್ ಕಲಿತಾ ಇರುವಾಗ ನಾನು ದಾರ ಹಾಕೋದು ಹೇಗೆ ಅಂತ ತೋರಿಸಿದ್ದಷ್ಟೇ, ದಾರ ಬೇಡ, ತೆಕ್ಕೊಂಬಿಡಿ. ಇವಾಗ ಈ ರೀತಿ ಮೂವ್ ಮಾಡಿ ಒಂದೊಂದೇ ನೀಡಲು. ನಾನಿಲ್ಲಿ ಲೈನ್ ಎಲ್ಲಿ ಹಾಕಿದ್ದೀನಿ ಲೈನು, ನೀವು ಎಲ್ಲಿ ಲೈನ್ ಹಾಕೊಂಡಿರ್ತಾರ ಆ ಲೈನ್ ಮೇಲೇನೆ ಹೊಲಿಗೆ ಬರಬೇಕು. ಮತ್ತೆ ಈ ಪೇಪರು ಹರಿದೋಗ್ಬಾರ್ದು ಯಾವ ಕಾರಣಕ್ಕೂ. ಇದೇ ತರ ಕರೆಕ್ಟಾಗಿ ಲೈನ್ ಮೇಲೆ ತಂದು ನೋಡಿ, ಈ ಲೈನ್ ಲಾಸ್ಟ್ ಎಲ್ಲಿ ಎಂಡ್ ಆಗಿದೆ ಅಲ್ಲಿಗೆ ನಿಲ್ಸ್ಕೊಳ್ಳಿ. ನಿಲ್ಸ್ಕೊಂಡು ಟೆನ್ಷನ್ ಮೇಲ್ ತೆಗೆದು ಈ ಥರ ತಿರುಗಿಸ್ಕೋಬೇಕು. ಮತ್ತೆ ಸ್ಟಾರ್ಟ್ ಮಾಡೋಣ ಇದೇ ಲೈನ್ ಮೇಲೆ. ತುಂಬ ಜನ ಯೂಟ್ಯೂಬ್ ನೋಡಿಕೊಂಡು ಟೈಲರಿಂಗ್ ಕಲಿಯೋರು ಇದ್ದಾರೆ, ಅವ್ರಿಗೆಲ್ಲ ಈ ವಿಡಿಯೋ ಯೂಸ್ ಆಗುತ್ತೆ. ಮತ್ತು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ನನ್ನ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮೊದಲು ಈ ಥರ ಸ್ಟ್ರೈಟ್ ಲೈನ್ ಹಾಕೊಳ್ಳೋದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡಿ. ನಾನು ಒಂದು ಲೈನ್ ತೋರಿಸ್ತಾ ಇದ್ದೀನಿ, ನೀವು ಇದೇ ರೀತಿ ಒಂದು 10 ಲೈನ್ನ ಪ್ರಾಕ್ಟೀಸ್ ಮಾಡಿ. ಆವಾಗ ನಿಮಗೆ ಸ್ಟ್ರೈಟ್ ಲೈನ್ ಯಾವ ರೀತಿ ಹಾಕಬೇಕು ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ಸ್ಟಾರ್ಟಿಂಗು ಟೈಮ್ ಇಟ್ಕೊಳ್ಳಿ, ನೀವು ಎಷ್ಟು ನಿಮಿಷಕ್ಕೆ ಫಿನಿಶ್ ಮಾಡ್ತೀರಾ ಇದು ಸ್ಟ್ರೈಟ್ ಲೈನ್ನ ಅಂತ. ಮತ್ತೆ ಇನ್ನೂ ಒಂದು ಪೇಪರಲ್ಲಿ ಮಾಡುವಾಗ ಎಷ್ಟು ನಿಮಿಷಕ್ಕೆ ಫಿನಿಶ್ ಮಾಡ್ತೀರಾ. ಮೊದಲನೇ ಪೇಪರ್ಗೆ ಮಾಡೋದಕ್ಕಿಂತ ನೆಕ್ಸ್ಟ್ ಪೇಪರ್ ನಾವು ಸ್ವಲ್ಪ ಸ್ಪೀಡ್ ಆಗಿರಬೇಕು. ಅವಾಗ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟು ನೀಟಾಗಿ ಕಲೀತಾ ಇದ್ದೀರಾ ಅನ್ನೋದು. ನೋಡಿ, ಇವಾಗ ಬ್ಯಾಕ್ ಸೈಡಿಂದ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ. ಒಂಚೂರು ಆ ಕಡೆ ಈ ಕಡೆ ಹೋಗಿಲ್ಲ ಸ್ಟಿಚ್ಚು, ಈ ಲೈನ್ ಮೇಲೇನೆ ಬಂದಿದೆ.
ಇದಾಗಿದ್ಮೇಲೆ ಇವಾಗ ಓವಲ್ ಇದೆಯಲ್ಲ, ಇದನ್ನು ಮಾಡೋಣ. ಇದಕ್ಕೂ ಅಷ್ಟೇ ಫಸ್ಟು ನೀಡಲ್ ಪಾಯಿಂಟು ಕೆಳಗಡೆ ಇಟ್ಕೊಂಡು ಈ ಶೇಪ್ ಹೇಗಿದೆ ಅದೇ ರೀತಿ ನೋಡಿ. ಇವಾಗ ನಮ್ಮ ಪೆಟಲ್ಲು ಬ್ಯಾಕ್ ಸೈಡ್ ಹೋಗಬಾರ್ದು ವೀಲು, ಆ ರೀತಿ ನಿಧಾನವಾಗಿ ಮಾಡ್ಕೊಳ್ಳಿ. ಇಲ್ಲಿ ಮೂಲೆ ಬಂದಾಗ ಟೆನ್ಷನ್ನ ಮೇಲೆತ್ತಿ ನೀಡಲ್ ಡೌನ್ ಮಾಡಿಬಿಟ್ಟು ಮತ್ತೆ ಪೇಪರ್ನ ತಿರುಗಿಸ್ಕೊಂಡು ಇವಾಗ ಪುನಃ ಶೇಪ್ ಎಲ್ಲಿದೆ ಇದೇ ಥರ ನೋಡಿ. ಈ ಓವಲ್ ಶೇಪ್ ಮೇಲೆ ಹೇಗೆ ಬಂದಿದೆ ಸ್ಟಿಚಸ್ಸು. ನೀವು ಈ ಥರ ಸ್ಟಿಚ್ ಮಾಡುವಾಗ ಪೇಪರ್ ಎಲ್ಲೂ ಹರಿದೋಗ್ಬಾರ್ದು. ಹರಿದೋಗ್ದಂಗೆ ನೀಟಾಗಿ ಮಾಡ್ತೀರಾ ಅಂದರೆ ನೀವು ಪಕ್ಕಾ ಟೈಲರ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಇವಾಗ ನಾನು ಜಿಗ್ಜಾಗ್ ಲೈನ್ ಹಾಕಿದ್ದೀನಲ್ಲ, ಇಲ್ಲಿ ಸ್ಟಾರ್ಟ್ ಮಾಡಿ ಎಲ್ಲಿ ಕಾರ್ನರ್ ಮೂಲೆ ಬರುತ್ತೆ ಅಲ್ಲಿ ಸ್ಟಾಪ್ ಮಾಡಿ ಈ ಥರ ಟೆನ್ಷನ್ ಮೇಲೆತ್ತಿ ಮತ್ತೆ ಬಟ್ಟೆ ಅಥವಾ ಪೇಪರ್ ತಿರುಗಿಸ್ಕೊಂಡು ಮತ್ತೆ ಡೌನ್ ಮಾಡಿ ಇವಾಗ ಮೂವ್ ಮಾಡ್ಕೊಳ್ಳಿ. ಈ ರೀತಿ ನೀವು ಲೈನ್ನ ನೀಟಾಗಿ ಸ್ಕೇಲಲ್ಲಿ ಹಾಕೊಳ್ಳಿ, ನಾನು ಸ್ಕೇಲಲ್ಲಿ ಹಾಕಿಲ್ಲ. ನೀವು ಈ ಥರ ಸ್ಟಿಚಸ್ಗಳನ್ನ ಮಾಡೋದನ್ನ ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಪೇಪರಲ್ಲಿ ಒಂದು 2-3 ಸಲ ಮಾಡಿ ಆದಮೇಲೆ ಆಮೇಲೆ ಬಟ್ಟೆ ತಗೊಂಡು ಬಟ್ಟೆ ಮೇಲೂ ಕೂಡ ಇದೇ ರೀತಿ ಮಾರ್ಕ್ ಹಾಕೊಂಡು ಮಾಡಿ ನೋಡಿ. ಫಸ್ಟೇ ಬಟ್ಟೆ ಮೇಲೆ ನಮಗೆ ನೀಟಾಗಿ ಬರಲ್ಲ, ಆಮೇಲೆ ಪೇಪರಲ್ಲಿ ನಾವು ಕಲ್ತ್ರೆ ಆರಾಮಾಗಿ ಬಟ್ಟೆ ಮೇಲೆ ಹೊಲಿಯೋದಕ್ಕೆ ಕಲಿಬೋದು. ಇಷ್ಟು ಈಸಿ ಮೆಥಡಲ್ಲಿ ನಿಮ್ಗೆ ಯಾರೂ ಅಷ್ಟು ಹೇಳ್ಕೊಟ್ಟಿರೋದಿಲ್ಲ ಫ್ರೆಂಡ್ಸ್. ವಿಡಿಯೋನ ಆದಷ್ಟು ಶೇರ್ ಮಾಡಿ. ನೋಡಿ ಜಿಗ್ಜಾಗ್ ಲೈನ್ ಮೇಲೆ ಹೇಗೆ ಸ್ಟಿಚ್ ಹಾಕಿದ್ದೀನಿ ಅಂತ ಬ್ಯಾಕ್ ಸೈಡ್ ನೋಡಿ. ಇವಾಗ ರೌಂಡ್ ಹಾಕೋಣ. ನೀವು ಎಲ್ಲಿಂದನಾರು ಸ್ಟಾರ್ಟ್ ಮಾಡ್ಕೊಳ್ಳಿ. ರೌಂಡ್ ಸ್ಟಿಚ್ ಹಾಕೋದು ಸ್ವಲ್ಪ ಕಷ್ಟ ಇರುತ್ತೆ. ಇದು ಫಸ್ಟ್ ಸ್ಟಾರ್ಟಿಂಗು ಚಿಕ್ಕ ರೌಂಡ್ ಇರುವಾಗ ಒಂದೊಂದೇ ನೀಡಲು ಈ ಥರ ತಿರುಗಿಸ್ಕೊಂಡು ಒಂದೊಂದೇ ನೀಡಲ್ ಇಳಿಸ್ಕೋಬೇಕು. ಈ ಥರ ಒಂದು ನೀಡಲ್ ಇಳಿಸೋದು ಮತ್ತೆ ಈ ಥರ ಪೇಪರ್ನ ತಿರುಗಿಸ್ಕೊಳ್ಳಿ ಸ್ವಲ್ಪ ಸ್ವಲ್ಪನೇ. ಹೊಸ್ದಾಗಿ ಕಲಿಯೋರು ಈ ಥರನೇ ಮಾಡಬೇಕು. ಒಂದೇ ಸಲ ಮೂವ್ ಮಾಡೋಕ್ಕೋದ್ರೆ ಉಲ್ಟಾ ಹೋಗುತ್ತೆ ವೀಲು, ಮತ್ತು ನಿಮಗೆ ಕರೆಕ್ಟಾಗಿ ಫಿನಿಶಿಂಗು ಬರೋದಿಲ್ಲ. ಇಷ್ಟು ಸ್ವಲ್ಪ ಒಂದು ಚಿಕ್ಕ ರೌಂಡ್ ಮುಗಿದ ಮೇಲೆ ನೋಡಿ ಮತ್ತೆ ಸ್ಟಾರ್ಟ್ ಮಾಡಿ.
ರೌಂಡ್ ಸ್ಟಿಚಸ್ ಇದೇ ರೀತಿ ಹಾಕ್ಕೋಬೇಕು ನೀವು. ನಮ್ಮ ಕೈ ಎರಡು ಕೈ ತಿರುಗ್ತಾ ಇರಬೇಕು ಇಲ್ಲಿ. ನೋಡಿದ್ರಲ್ಲ, ಈ ರೀತಿ ರೌಂಡ್ ಸ್ಟಿಚ್ ನಿಧಾನವಾಗಿ ರೌಂಡ್ ಸ್ಟಿಚ್ನ ಹಾಕೊಳ್ಳಿ. ಇದು ಸ್ವಲ್ಪ ಕಷ್ಟ ಇರುತ್ತೆ. ಇದನ್ನ ದಿನ ಒಂದು 10 ಸಲನಾದರೂ ಪ್ರಾಕ್ಟೀಸ್ ಮಾಡಿ ನೀವು ರೌಂಡ್ ಸ್ಟಿಚ್ ಹಾಕೋದ. ಈ ರೀತಿ ನೀವು ಡೈಲಿ ಇಲ್ಲ ಒಂದು ದಿನದಲ್ಲೇ ಕರೆಕ್ಟಾಗಿ ಕೂತ್ಕೊಂಡು ನೀವು ಫ್ರೀಯಾಗಿದ್ದೀನಿ, ಆರಾಮಾಗಿ ಕಲಿತೀನಿ ಅನ್ನೋದಾದರೆ ತುಂಬ ಸಲ ಒಂದು 10 ಸಲ ಮಾಡಿ. ಎಲ್ಲ ಸ್ಟಿಚ್ನೂ ಅಷ್ಟೇ ಒಂದು 10 ಸಲ ಪ್ರಾಕ್ಟೀಸ್ ಮಾಡಿ, ಖಂಡಿತ ನಿಮಗೆ ಹೊಲಿಗೆ ಆರಾಮಾಗಿ ಒಂದು ದಿನದಲ್ಲೇ ಕಲ್ತ್ಕೋಬೋದು. ನೀವು ಯಾವ ಡಿಸೈನ್ ಆದರೂ ಬಿಡಿಸ್ಕೊಳ್ಳಿ, ಡಿಸೈನ್ ಬಿಡಿಸ್ಕೊಂಡು ಅದನ್ನು ಕೂಡ ಪ್ರಾಕ್ಟೀಸ್ ಮಾಡಿ. ನಿಮ್ಗೆ ಯಾವ್ದು ಬೇಕಾದ್ರೂ ನೋಡಿ. ಇವಾಗ ಸುಮ್ಮನೆ ನಾನು ಈ ಥರ ಬಿಡಿಸಿದ್ದೀನಿ. ಇವಾಗ ಈ ಥರ ಬಿಡಿಸ್ಕೊಳ್ಳಿ, ಇದ್ರ ಮೇಲೆ ಮತ್ತೆ ಪ್ರಾಕ್ಟೀಸ್ ಮಾಡೋಣ. ಯಾವುದೇ ಆದರೂ ಅಷ್ಟೇ, ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ನೀಟಾಗಿ ಬರುತ್ತೆ ಸ್ಟಿಚಸ್ಸು. ಈ ಥರ ಎಲ್ಲ ನೀವು ರೌಂಡು ಮತ್ತು ಈ ಥರ ಶೇಪ್ಗಳನ್ನ ಹಾಕೊಂಡು ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ಟೈಲರಿಂಗಲ್ಲಿ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಮತ್ತು ಅಂಬ್ರೆಲಾ ಫ್ರಾಕ್ಗಳಿಗೆ ಕೆಳಗಡೆ ಫೋಲ್ಡಿಂಗ್, ರೌಂಡ್ ಶೇಪ್ ಫೋಲ್ಡಿಂಗ್ ಮಾಡುವಾಗ ಸ್ಟಿಚಸ್ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಎಲ್ಲ ಥರ ಸ್ಟಿಚಸ್ನ ತೋರಿಸ್ಕೊಟ್ಟಿದ್ದೀನಿ. ಇದೇ ರೀತಿ ಮಾಡಿ ನೀವು ಆರಾಮಾಗಿ ತುಂಬ ಈಸಿಯಾಗಿ ಮತ್ತು ಒಂದೇ ದಿನದಲ್ಲಿ ಟೈಲರಿಂಗ್ನ ನೀವು ಆರಾಮಾಗಿ ಕಲ್ತ್ಕೋಬೋದು, ಅಂದರೆ stitching ನ ಕಲಿಬೋದು.
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಮತ್ತೆ ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.